ಮಾಜಿ ಸಂಸದರ
ಮಾಜಿ ಸಂಸದರು.
ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸ್ಟೇಷನ್
ಅದು ಪ್ರತಿಭಟನೆ ನಮಿಗೂ ಮಾಡ್ಬೋದು. ಪ್ರತಿಭಟನೆ ಅವರು ದಾಖಲೆಗಳಿದ್ದರೆ ಅದನ್ನು ಕೊಟ್ಟು ಕೇಸು ರಿಜಿಸ್ಟರ್ ಮಾಡ್ಬೋದು. ದಾಖಲೆಗಳು ಇಲ್ಲದೆ ಕೇಸುಗಳನ್ನು ರಿಜಿಸ್ಟರ್ ಮಾಡಿದರೆ ನಮಿಗೂ ಪ್ರತಿಭಟನೆ ಮಾಡುವ ಹಕ್ಕುಗಳು ಇದೆ.
ಯಾವ್ದು?
ಇಲ್ಲಿರುವ ಇಲ್ಲಿ ಈ ಮನೆಯಲ್ಲಿರುವಂಥ ದಾಖಲೆ ಇದ್ದರೆ, ಇಲ್ಲಿ ಏನಾದರೂ ಇದಕ್ಕೆ ಅವರಿಗೆ ದಾಖಲೆಗಳಿದ್ದರೆ ಅವರು ಹೀಗೆ ಹೇಗೆ ನನ್ನ ದಾಖಲೆ ಇರುವ ಮನೆ ಇದೆ, ಇದು ಡೆಮೊಲಿಷ್ ಮಾಡಿದ್ದಾರೆ, ಅವರು ಯಾರ ಹೆಸರಲ್ಲಿ ಯಾರು ಮಾಡಿದ್ದಾರೆ ಅವರ ಹೆಸರಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ಏನು ದಾಖಲೆಗಳಿಲ್ಲದೆ ನಾ ಹೇಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ?
ದರೋಡೆಗೆ ಕೂಡ ದಾಖಲೆ ಬೇಕು.
ದರೋಡೆಗೆ ಮಾಡಿದ್ದಕ್ಕೆ ದಾಖಲೆ ಅಲ್ಲ, ಅಲ್ಲಿ ಇದ್ದಕ್ಕೆ ದಾಖಲೆ ಬೇಕು. ದರೋಡೆ ಮಾಡಿದ್ದಕ್ಕೆ ದಾಖಲೆ ಬೇಡ, ದರೋಡೆ ಅಲ್ಲಿ ಅವರು ಇದ್ದದ್ದಕ್ಕೆ ದಾಖಲೆಗಳು ಬೇಕು.
ಅಂದ್ರೆ ಅವರೊಂದು ಕ್ವಶನ್ ಕೇಳಿ, ಈಗ ಒಂದು ಅತಿಕ್ರಮ ಕಟ್ಟಡದಲ್ಲಿ ಇದ್ದವರಿಗೆ ಯಾರನ್ನು ಕೊಂದ್ರೆ ಕೂಡ ಅವರಿಗೆ ಶಿಕ್ಷೆ ಇಲ್ಲ ಬಂದ.
ಕೊಂದರೆ ಶಿಕ್ಷೆ ಇದೆ, ಶಿಕ್ಷೆ ಇದೆ, ಕೊಡಬಾರ್ದು, ಕೊಡಬಾರ್ದು, ಕೊಂದರೆ ಶಿಕ್ಷೆ ಕೊಡಬೇಕು.
ಅದೇ ದಾಖಲೆ, ಅದಕ್ಕೆ ಸಹ ದಾಖಲೆ ಕೇಳ್ತಾರ, ಜಾಗದ ದಾಖಲೆ ಕೇಳ್ತಾರೆ.
ಅದಕ್ಕೆ ದಾಖಲೆ ಇಲ್ಲ, ಅದಕ್ಕೆ ಕೊಂದ ಅದು ಕೊಂದದ್ದೇ ಕೊಂದದ್ದೇ ಅಲ್ಲಿ ದಾಖಲೆ ಇರುವಂಥದ್ದು, ಕೊಡ್ತೀವಲ್ಲ ಅದೇ ದಾಖಲೆ ಅಲ್ಲಿ.
ರಾಜೇಶ್ ಬನ್ನೂರ್ ಅವರ ಜೊತೆಗೆ ಎಷ್ಟು ದಿನದಿಂದ ಸಂಪರ್ಕದಲ್ಲಿದ್ದೀರಾ?
ಜೊತೆ ಸುಮಾರು ಕನಿಷ್ಠ ಒಂದು ಹದಿನೈದು ದಿವಸದಿಂದ ನಾವು ಸಂಪರ್ಕದಲ್ಲಿದ್ದೇವೆ. ಈ ಎರಡು ಮೂರು ಮನೆಗಳು ಇಷ್ಟುವರೆಗೆ ಬಿಡಲಿಕ್ಕೆ ತಡವಾಗಿದ್ದು ಕೂಡ ರಾಜೇಶ್ ಬನ್ನೂರ್ ಅವರು ಹೇಳಿಯೇ ಅದನ್ನು ತಡ ಮಾಡಿಸಿರುವಂಥದ್ದು. ಅವರೇ ಹೇಳಿದ್ರು, ಈಗ ಹೆಂಗೆ ನಾವು ಮೊನ್ನೆನೇ ಬಿಟ್ಟು ಹೋಗುವವರು ಸರ್, ನಾವು ಕೋರ್ಟಿಗೆ ಹೋಗುವವರಲ್ಲ. ಈ ಎರಡು ಮನೆಯವರು ಹೇಳಿ ನಮ್ಮನ್ನು ಈ ರೀತಿ ಮಾಡಿದ್ರು, ನಾವು ಮಾಲಿಂಗೇಶ್ವರನಿಗೆ ವಿರೋಧ ಇಲ್ಲ, ಇವರೆಲ್ಲ ನಮ್ಮನ್ನು ಎತ್ತಿ ಕಟ್ಟಿ ನಾವು ಇಷ್ಟು ತಡ ಮಾಡಿದ್ದೇವೆ, ಇವತ್ತಿನ ನಾಳೆಯಲ್ಲಿ ಬಿಟ್ಟು ಹೋಗ್ತೇವೆ.